ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯೋದು ಯಾಕೆ ಅಂದರೆ ಸ್ವರಾಕ್ಷರಗಳ ಜೊತೆ ವ್ಯಂಜನಗಳು ಸೇರಿಕೊಂಡಿರ್ತವೆ, ವ್ಯಂಜನಗಳ ಜೊತೆ ಸ್ವರಗಳು ಸೇರಿಕೊಂಡಿರ್ತವೆ. ಆ ಕಾರಣಕ್ಕೆ ಇವುಗಳನ್ನು ನಾವು ಬಿಡಿಸಿ ಬರಿತೀವಿ. ಇದನ್ನು ಕಲಿಯೋದ್ರಿಂದ ತಪ್ಪಿಲ್ಲದೆ ಓದೋದನ್ನು ಕಲಿತೀವಿ. ಪಠ್ಯಪುಸ್ತಕದಲ್ಲಿ ತಪ್ಪಿಲ್ಲದೆ ಓದೋದು, ಹಾಗೆ ತಪ್ಪಿಲ್ಲದೆ ಬರೆಯುವಂತಹದ್ದು, ತಪ್ಪಿಲ್ಲದೆ ಶುದ್ಧವಾಗಿ ಅಭ್ಯಾಸ ಮಾಡ್ತೀವಿ ಈ ಗುಣಿತಾಕ್ಷರಗಳನ್ನು ಕಲಿಯೋದ್ರಿಂದ. ಮೊದಲನೇ ಪದ ನೋಡಿ, ಅಮ್ಮ. ಅ ಸೇಮ್ ಅದೇ ಥರ ಬರ್ಕೊಂಡಿದ್ವಿ, ಯಾಕೆಂದರೆ ಸ್ವರ. ಮಗೆ ಮಾವತ್ತಕ್ಷರ ಇದೆ, ಟೂ ಟೈಮ್ಸ್ ಮಾವತ್ತು ಮ. ನೆಕ್ಸ್ಟು ಅ ಸ್ವರಾಕ್ಷರ ಅಮ್ಮ. ನೆಕ್ಸ್ಟು ಎರಡನೇದು ಅಪ್ಪ. ಅ ಸೇಮ್ ಬರ್ಕೊಂಡಿದ್ದೀವಿ. ಇಲ್ಲಿ ಪಾವತ್ತು ಪಾ ಇರೋದ್ರಿಂದ ಟೂ ಟೈಮ್ಸ್ ಪಾವತ್ತು ಪಾಗೆ ಟೂ ಟೈಮ್ಸ್ ಪಾ ಬರ್ಕೊಳ್ತೀವಿ. ಸ್ವರಾಕ್ಷರ ಅ ಇದೆ. ನೆಕ್ಸ್ಟು ಮೂರನೇದು ಅಜ್ಜ. ಇಲ್ಲಿ ಅ ಸೇಮ್ ಬರ್ಕೊಳ್ತೀವಿ. ಒತ್ತಕ್ಷರ ಜಾವತ್ತು ಇರೋದ್ರಿಂದ ಎರಡು ಸಲ ಜಾವತ್ ಜಾನ ಬರ್ಕೊಳ್ತೀವಿ. ಅ ಸ್ವರನ ಬರ್ಕೊಳ್ತೀವಿ, ಯಾಕೆಂದರೆ ಇಲ್ಲಿ ಜ ಜೊತೆಗೆ ಅ ಸ್ವರ ಸೇರಿಕೊಂಡಿದೆ. ನೆಕ್ಸ್ಟು ಅಜ್ಜಿ ನಾಲ್ಕನೇದು, ಅ ಸೇಮ್ ಬರ್ಕೊಳ್ತೀವಿ. ನೆಕ್ಸ್ಟು ಜಾವತ್ತು ಜಾಗೆ ಟೂ ಟೈಮ್ಸ್ ಬರ್ಕೊಳ್ತೀವಿ. ಅಜ್ಜಿ ಈ ಮಾತ್ರ ಇರೋದ್ರಿಂದ ಈ ಮಾತ್ರ ಬರ್ಕೊಳ್ತೀವಿ. ನೆಕ್ಸ್ಟು ಹಗ್ಗ. ಹಗೆ ಆ ಸ್ವರ ಸೇರಿ ಹ ಆಗುತ್ತೆ. ನೆಕ್ಸ್ಟು ಒತ್ತಕ್ಷರ ಗ ಇದೆ, ಎರಡು ಸಲ ಗ ಬರೆದು ಸ್ವರ ಅ. ನೆಕ್ಸ್ಟು ಸಣ್ಣ, ಸ ಅ ಸ, ನೋಡಿ ಸ ಅ ಸ. ನೆಕ್ಸ್ಟು ನ ಒತ್ತು ನಗೆ ಟೂ ಟೈಮ್ಸ್ ನ ಬರೀತೀವಿ, ಸ್ವರಾಕ್ಷರ ಅ. ನೆಕ್ಸ್ಟು ಅಕ್ಕ, ಅ ಸೇಮ್ ಬರ್ಕೊಳ್ತೀವಿ. ಕ ಒತ್ತು ಕ ಇರೋದ್ರಿಂದ ಟೂ ಟೈಮ್ಸ್ ಕ ಬರ್ಕೊಳ್ತೀವಿ. ಕ ಜೊತೆಗೆ ಅ ಸ್ವರ ಸೇರಿಕೊಂಡಿದೆ ಆ. ನೆಕ್ಸ್ಟು ಅಣ್ಣ, ಅ ಸೇಮ್ ಬರ್ಕೊಳ್ತೀವಿ. ನಾವತ್ತು ನಾ ಒತ್ತಕ್ಷರ ಇರೋದ್ರಿಂದ ಟೂ ಟೈಮ್ಸ್ ನಾ ಬರ್ಕೊಳ್ತೀವಿ. ನ ಜೊತೆಗೆ ಅ ಸ್ವರ ಸೇರಿಕೊಂಡಿದೆ, ಅ ಬರ್ಕೊಳ್ತೀವಿ. ಒಂಬತ್ತನೇದು ಸುಗ್ಗಿ, ಸ ಉ ಸು ಆಗುತ್ತೆ. ಗ ಒತ್ತು ಗ ಇರೋದ್ರಿಂದ ಟೂ ಟೈಮ್ಸ್ ಗ ಬರ್ಕೊಳ್ತೀವಿ. ಗಿಯಲ್ಲಿ ಈ ಸ್ವರ ಇದೆ, ಈ ಬರ್ತಿದ್ದೀವಿ. ನೆಕ್ಸ್ಟು ಹತ್ತನೇದು ಮತ್ತೆ, ಮ ಅ ಮ ಆಗುತ್ತೆ. ಇಲ್ಲಿ ತಾವತ್ತು ತಾ ಇದೆ, ಎರಡು ಸಲ ತಾವತ್ತು ತಾ, ಎ ಸ್ವರ ಇದೆ, ಎನ ಇಲ್ಲಿ ಬರ್ತಿದ್ದೀವಿ. ನೆಕ್ಸ್ಟು ಹನ್ನೊಂದು ತಪ್ಪು, ತ ಅ ತ, ಪಾವತ್ತು ಪ ಇದೆ, ಟೂ ಟೈಮ್ಸ್ ಪ ಬರೆದಿದ್ದೀವಿ. ನೆಕ್ಸ್ಟು ಉ ಸ್ವರ ಇದೆ, ಉ ಇಲ್ಲಿ ಬರ್ಕೊಂಡಿದ್ದೀವಿ. ಹದಿಮೂರು ಸೊಪ್ಪು, ಸ ಓ ಸೋ, ಸೋ ಅಕ್ಷರ, ಪ ಒತ್ತು ಪ ಇದೆ, ಇಲ್ಲಿ ಎರಡು ಸಲ ಪ, ಉ ಕೊಂಬು ಇದೆ, ಉ. ನೆಕ್ಸ್ಟು ಹದಿನಾಲ್ಕು ಕತ್ತೆ, ಕ ಅ ಕ, ತಾವತ್ತು ತಾಗೆ ಎರಡು ಸಲ ತಾ ಬರೆದು ಎ ಮಾತ್ರ ಇಲ್ಲಿ ಬರೆದಿದ್ದೀವಿ. ನೆಕ್ಸ್ಟು ಹದಿನೈದು ಕತ್ತು, ಕ ಅ ಕ, ಮತ್ತೆ ಇಲ್ಲಿ ತಾವತ್ತು ತಾ ಇದೆ, ಎರಡು ಸಲ ತಾವತ್ತು ತಾ, ಕೊಂಬು ಇದೆ, ಇಲ್ಲಿ ಊ ಸ್ವರ ಇಲ್ಲಿ ಬರೆದಿದ್ದೀವಿ. ನೆಕ್ಸ್ಟು ಎತ್ತು, ಹತ್ತೊಂಬತ್ತು ಎತ್ತು. ಎಗೆ ಸೇಮ್ ಬರ್ಕೊಳ್ತೀವಿ, ಯಾಕಂದರೆ ಅದು ಸ್ವರ. ನೆಕ್ಸ್ಟು ತಾವತ್ತು ತ ಇದೆ, ತಾವತ್ತು ತಾಗೆ ಎರಡು ಸಲ ತ ಬರಿತೀವಿ, ಕೊಂಬು ಉ. ನೆಕ್ಸ್ಟು ಹದಿನೇಳು ಭತ್ತ. ಇಲ್ಲಿ ಭ ಅ ಭ ಆಗುತ್ತೆ, ತಾವತ್ತು ತ, ಆದ್ದರಿಂದ ತ ಎರಡು ಸಲ ಬರ್ಕೊಂಡು ಆ ಸ್ವರ ಬರೆದ್ರೆ ಮುಗೀತು. ಇದೇನೆ ಗುಣಿತಾಕ್ಷರ ಬಿಡಿಸಿ ಬರೆಯೋದು.